ಏನ್ ಹೇಳ್ತೀರಿ ಸರ್ ಸಾಂಗು? ಚಿಂದಿ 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 sir, ಚಿಂದಿ.
ಕಬ್ಬಣ ಕೊಡ್ರಿ.
Thank you thank you
Karimani malika ಅನ್ನೋದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ, ಏನಿಲ್ಲ ಏನೇನಿಲ್ಲ ಅಂತೇಳಿ. ಇಲ್ಲಿ ಎರಡು ಅರ್ಥದಲ್ಲಿ ಉಪೇಂದ್ರ ಅವರು ಆ ಟೈಮಲ್ಲಿ ಹೇಳಿದ್ರು, ಲೇಟರ್ನ್ ಆಗಿ ಈಗ ಅರ್ಥ ಆಗ್ತಾ ಇದೆ ಎಲ್ಲರಿಗೂ.
sir.
ಅದರ
ನಮ್ಮ ಜನಗಳಿಗೆ ಅರ್ಥ ಆಗಬೇಕು ಅಂದ್ರೆ ತುಂಬ ಲೇಟು, ನಮ್ಮ ಜನಗಳು ಅರ್ಥ ಮಾಡ್ಕೋಬೇಕು ಅಂದ್ರೆ ತುಂಬ ಲೇಟು ಸರ್. ನಾನು ಸುದೀಪ್ ಸರ್ ಅವರ ಹಲವಾರು ಸಾಂಗ್ಗಳನ್ನ ನೋಡಿದ್ದೀನಿ, darshan ಅವರ ಹಲವಾರು ಸಾಂಗ್ಗಳು, ನಮ್ಮ ಯಶ್ ಅವ್ರದ್ದಾಗಿರ್ಬೋದು, ಶಿವಣ್ಣದಾಗಿರ್ಬೋದು, ಎಲ್ಲ ಸಾಂಗ್ಗಳು ನೋಡಿದ್ದೀನಿ ಸರ್. ಆದರೆ ಸರ್ ಈ ಒಂದು ಸಾಂಗ್ ಇದೆಯಲ್ವ ಸರ್, ಇದು ಆ್ಯಕ್ಚುಲಿ ಆ ಒಂದು ಸಮಯದಲ್ಲಿ ಜಾಸ್ತಿ ಸೌಂಡ್ ಮಾಡಿಲ್ಲ. ಈ ಒಂದು ಟೈಮ್ನಲ್ಲಿ ಸರ್ ಯಾವ ಮಟ್ಟಿಗೆ ಸೌಂಡ್ ಮಾಡ್ತಾ ಇದೆ ಅಂದರೆ, ಯಾರ ಮೊಬೈಲಲ್ಲಿ ಪಕ್ಕದಲ್ಲಿ ಬಸ್ಸಲ್ಲಿ ಕೂತಿದ್ರು ಅವನು ಕರಿಮಣಿ ಮಾಲೀಕ ನೀನಲ್ಲ ಅಂತ ಹಾಕಿರ್ತಾನೆ. ಕೇಳಿ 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 ನಿಜವಾಗ್ಲೂ ಸರ್ ಏನಿದೆ ಈ ಸಾಂಗಲ್ಲಿ ಅಂತ ನಮಗೆ ಇದಾಗ್ಬಿಡುತ್ತೆ ವಿತ್ತು ಸರ್. ನಮಗೂ ಒಂದು ಹುಮ್ಮಸ್ ಬರುತ್ತೆ ಸರ್. ಇವಾಗ ಹೌದು, ಎಲ್ಲ ಕಡೆ ವೈರಲ್ ಆಗ್ತೈತೆ, ನಾವು ಮಾಡೋಣ ಈ ಒಂದು ಸಾಂಗನ್ನು, ನಮ್ಮ ಒಂದು ಚಾನಲಲ್ಲಿ ಹಾಕೋಣ, ನಾವು ಒಂದು ಚಾನಲ್ ಮಾಡೋಣ ಹಾಕೋಣ, ನಮ್ಮದು ಹೋಗುತ್ತೆ ವೈರಲ್ಲು, ಈ ರೀತಿ ಎಲ್ಲ ಒಂದು ತಲೆಯಲ್ಲಿ ಬರುತ್ತೆ ಸರ್. ನಿಜವಾಗ್ಲೂ ಸರ್ ಈ ಒಂದು ಸಾಂಗನ್ನು ನಮ್ಮ kiccha sudeep ಅವರು ಕೂಡ ನೋಡಿರ್ತಾರೆ, darshan ಸರು ನೋಡಿರ್ತಾರೆ, ಎಲ್ಲರೂ ನೋಡಿರ್ತಾರೆ ಸರ್. ಅವರು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರ್ತಾರೆ. ಯಾಕೆಂದರೆ ಒಳ್ಳೊಳ್ಳೆ ಸಾಂಗ್ಗಳಿಗೆ ಒಳ್ಳೆ ಬೆಲೆ ಕೊಡ್ತಕ್ಕಂಥದ್ದು ನಮ್ಮ kiccha sudeep ಅವರು, darshan ಸರ್, ಹಾಗೆ ರಾಜ್ಕುಮಾರ್ ಫ್ಯಾಮಿಲಿ ಅವರು. ಈ ಒಂದು ಸಾಂಗನ್ನು ಕೂಡ ಇವರೆಲ್ಲರೂ ಕೂಡ ನೋಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರ್ತಾರೆ ಸರ್. ಸರ್ ತುಂಬ ಜನಕ್ಕೆ ಕರಿಮಣಿ ಏನು ಕರಿಮಣಿ ಅಂದರೆ ಏನು ಅಂತ ಗೊತ್ತಿರಲ್ಲ ಸರ್. ಯಾಕೆಂದರೆ ಇತ್ತೀಚೆಗೆ ಬೆಂಗಳೂರಾಗಿರ್ಬೋದು, ಸ್ವಲ್ಪ ಅಪ್ಡೇಟ್ ಆಗಿರ್ತಕ್ಕಂಥವ್ರಿಗೆ ಕರಿಮಣಿ ಅಂದರೆ ಏನು ಅಂತ ಗೊತ್ತಿರಲ್ಲ. ಅಂಥವ್ರಿಗೆಲ್ಲ ನಿಜವಾಗ್ಲೂ ಕರಿಮಣಿ ಅಂದರೆ ಏನು ಅಂತ ತಿಳ್ಕೊಳ್ಳುವಂಥ ಒಂದು ಸಮಯ ಈ ಒಂದು ಸಾಂಗಿಂದ ಬಂದಿದೆ. ತುಂಬ ಜನ ಸರ್, ನಿಜವಾಗ್ಲೂ ಹೇಳ್ತೀನಿ ನಿಜವಾಗ್ಲೂ ಹೇಳ್ತೀನಿ ತುಂಬ ಜನಕ್ಕೆ ಕರಿಮಣಿ ಮಹತ್ವ ಗೊತ್ತಾಗಿದೆ ಸರ್. ಎಷ್ಟೋ ಜನ ಕರಿಮಣಿಯನ್ನು ಹಾಕೊಳ್ತಾ ಇರಲಿಲ್ಲ. ಈ ಒಂದು ಸಾಂಗ್ ಬಂದ ಮ್ಯಾಕೆ ಈ ಒಂದು ಸಾಂಗ್ ಬಂದ ಮೇಕೆ ಸರ್ ಎಲ್ರಿಗೂ ಏನಾಗಿದೆ ಅಂತಂದರೆ ಹಂಗಂದ್ರೆ ಏನು, ಅದ್ರ ಮಹತ್ವ ಏನು ಎಲ್ಲವನ್ನು ತಿಳಿದುಕೊಂಡು ಇವತ್ತು ಕರಿಮಣಿಗೆ ಒಂದು ಮಹತ್ವವನ್ನು ಕೊಡ್ತಾ ಇದ್ದಾರೆ. ನಮ್ಮ ಭಾರತೀಯ ಸಂಪ್ರದಾಯವನ್ನು ಕೂಡ ಕಾಪಾಡೋಕ್ಕೆ ಈ ಒಂದು ಸಾಂಗು ಭಾಳ ದೊಡ್ಡ ಮಟ್ಟದಲ್ಲಿ ಹೆಲ್ಪ್ ಮಾಡ್ತದೆ ಸರ್. ನಿಜವಾಗ್ಲೂ ಸರ್ ಇಂಥ ಸಾಂಗ್ಗಳು ಬರಬೇಕು. ಆ್ಯಕ್ಚುಲಿ ಜನ ವೈರಲ್ ಮಾಡಬೇಕಾಗಿರೋದು ಇಂಥದ್ದು ಸರ್, ನಿಜವಾಗ್ಲೂ ಇಂಥದ್ದೇ ಮಾಡಬೇಕು. ನಮ್ಮ kiccha sudeep ಅವರು, darshan ಅವರು, ಶಿವಣ್ಣ ಫ್ಯಾಮಿಲಿ ಅವರು ಇಂಥ ಸಾಂಗ್ಗಳನ್ನು ಇನ್ನೂ ಜಾಸ್ತಿ ಜಾಸ್ತಿ ಮಾಡಬೇಕು. ನಮ್ಮ ಉಪೇಂದ್ರ ಸರ್ ಕೂಡ ಇಂಥ ಅದ್ಭುತವಾದ ಸಾಂಗ್ಗಳನ್ನು ನಮ್ಮ ಕರ್ನಾಟಕಕ್ಕೆ ನೀಡಬೇಕು ಸರ್. ಅವಾಗ ನಮ್ಮ ಕನ್ನಡ ಇಂಡಸ್ಟ್ರಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀತಿದೆ ಸರ್. ಇವತ್ತು ಕರಿಮಣಿ ಮಾಲೀಕ ಅನ್ನೋ ಸಾಂಗನ್ನು ಬರೀ ನಮ್ಮ ಕರ್ನಾಟಕದಲ್ಲಿ ಮಾತ್ರ ನೋಡ್ತಾ ಇಲ್ಲ ಸರ್, ಆಂಧ್ರದಲ್ಲಿ, ತಮಿಳುನಾಡಲ್ಲಿ, ಕೇರಳದಲ್ಲಿ, ಉತ್ತರ ಭಾರತದಲ್ಲೂ ಕೂಡ ನೋಡ್ತಾ ಇದ್ದಾರೆ ಸರ್.
ಅಮೇರಿಕಾ ಅಮೇರಿಕದವರು ಸರ್.
ಹಾಂ, ಅಲ್ಲೂ ಕೂಡ ಅಮೇರಿಕ ಆಗಿರ್ಬೋದು, ಬೇರೆ ದೇಶದವರಾಗಿರ್ಬೋದು, thank you sir, ಎಲ್ಲರೂ ಕೂಡ ಈ ಒಂದು ಸಾಂಗನ್ನು ನೋಡ್ತಾ ಇದ್ದಾರೆ ಸರ್. ಇವತ್ತು ಇಡೀ ನಮ್ಮ ಕನ್ನಡ ಸಾಂಗನ್ನು ಕರಿಮಣಿ ಮಾಲೀಕ ನೀನಲ್ಲ ಈ ಒಂದು ಸಾಂಗನ್ನು ಸರ್ ಇಡೀ ವಿಶ್ವನೇ ಇವತ್ತು ತಿರುಗಿ ನೋಡಿದೆ ಸರ್. ನಿಜವಾಗ್ಲೂ ಇಂಥ ಸಾಂಗುಗಳು, ಇಂಥ ಹಾಡುಗಳು ಇನ್ನೂ ಜಾಸ್ತಿ ಬರಬೇಕು. ಕರ್ನಾಟಕದ ಒಂದು ಏನಂತಾರೆ ಸಂಪ್ರದಾಯವನ್ನು ಎತ್ತಿ ಹಿಡಿಯುವಂಥ ಈ ಒಂದು ಸಾಂಗ್ಗಳು ಬರಲಿ ಅಂತ ನಾನು ನಿಜವಾಗ್ಲೂ ಕೇಳ್ಕೊತೀನಿ ಸರ್.
ನೀರು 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 ಕೊಡಿ.
ಇವರು ಕೂಡ ಕರಿಮಣಿ ಸಾ ಒಂದು ಸಾಂಗನ್ನು ನೋಡಿದ್ದಾರೆ, ತುಂಬ ಅದ್ಭುತವಾಗಿದೆ ನೋಡಿ.
ನೀರ್ ಕೊಡಕ್ ಬಂದೆ, ನೀರ್ ಕೊಡಕ್ಕೆ ಬಾಸ್ಗೆ ನೀರ್ ಕೊಡಕ್.
ಸಾಂಗ್ ಯಾವ ಮಟ್ಟಿಗಿದೆ ಅನ್ನೋದನ್ನು ಇವರು ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಸರ್. ನಿಜವಾಗ್ಲೂ ಸರ್ ಇವರು ಆ್ಯಕ್ಚುಲಿ ನನಗೊಂದ್ಸಾರಿ ಹೇಳಿದ್ರು, ಸರ್ ಏನು ಸರ್ Karimani malika ಅಂದರೆ, ಸರ್ Karimani malika ಗೊತ್ತಿಲ್ವಾ ಸರ್ ಅಂದ್ಬಿಟ್ಟು ಆ್ಯಕ್ಚುಲಿ ಅದರ ಮಹತ್ವವನ್ನು ಕೂಡ ನಾನು ಇವರಿಗೆ ತಿಳಿಸುವಂಥ ಒಂದು ಪ್ರಯತ್ನವನ್ನು ಪಟ್ಟೆ. ಆ್ಯಕ್ಚುಲಿ ಮಿಥುನ್ ಸರ್ ಅಂದ್ಬಿಟ್ಟು ಆ ಒಂದು ಸಾಂಗನ್ನು ತುಂಬ ಸಾರಿ ಕೇಳಿದ್ದಾರೆ. ನಿಜವಾಗ್ಲೂ ಇಂಥ ಸಾಂಗ್ಗಳು ಕರ್ನಾಟಕದಲ್ಲಿ ಬರ್ಬೇಕು ಸರ್, ಬರ್ಬೇಕು ಸರ್, ಇನ್ನೂ ಜಾಸ್ತಿ ಬರ್ಬೇಕು ಸರ್, ಇನ್ನೂ ಜಾಸ್ತಿ ಬರ್ಬೇಕು. ಏನು ಹೇಳ್ತೀರಿ ಸರ್ ಸಾಂಗು? ಚಿಂದಿ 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 sir, ಚಿಂದಿ.
ಕಬ್ಬಣ ಕೊಡ್ರಿ.
Thank you thank you thank you thank you.